ಸಿಬಿಎಸ್‌ಸಿ ಹನ್ನೆರಡು ಮತ್ತು ಹತ್ತನೇ ತರಗತಿಯ ಪರೀಕ್ಷಾ ಫಲಿತಾಂಶಗಳನ್ನು ಪ್ರಕಟಿಸಿದ್ದು, ಬೆಂಗಳೂರು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳ ಉತ್ತೀರ್ಣ ಪ್ರಮಾಣವು ಶೇಕಡ ಎಂಬತ್ತೇಳು ಪಾಯಿಂಟ್ ಒಂಬತ್ತು ಎಂಟು ಮತ್ತು ಹತ್ತನೇ ತರಗತಿಯ ಉತ್ತೀರ್ಣ ಶೇಕಡ ತೊಂಬತ್ಮೂರು ಪಾಯಿಂಟ್ ಆರು ಸೊನ್ನೆ ಆಗಿದೆ. ದೇಶದ ಹದಿನೇಳು ಪ್ರಾಂತ್ಯಗಳಲ್ಲಿ ಬೆಂಗಳೂರು ಹನ್ನೆರಡನೇ ತರಗತಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಾರು ಪಾಯಿಂಟ್ ಒಂಬತ್ತು ಐದರಷ್ಟು ಉತ್ತೀರ್ಣರಾಗುವುದರ ಜೊತೆಗೆ ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದ್ರೆ, ತಿರುವನಂತಪುರವು ಅತ್ಯಧಿಕ ಅಂದ್ರೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂದನ್ನು ದಾಖಲಿಸಿದೆ. ಹನ್ನೆರಡನೇ ತರಗತಿ ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದ ಹದಿನಾರು ಪಾಯಿಂಟ್ ಮೂರು ಮೂರು ಲಕ್ಷ ವಿದ್ಯಾರ್ಥಿಗಳ ಪೈಕಿ ಹದಿನಾರು ಪಾಯಿಂಟ್ ಎರಡು ಒಂದು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಹದಿನಾಲ್ಕು ಪಾಯಿಂಟ್ ಎರಡು ಆರು ಲಕ್ಷ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಮತ್ತೆ ಬಾಲಕರಿಗಿಂತ ಬಾಲಕಿಯರೇ ಪರೀಕ್ಷೆಯಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿದ್ದಾರೆ. ಪರೀಕ್ಷೆಯಲ್ಲಿ ಉತ್ತೀರ್ಣದಲ್ಲಿ ಬಾಲಕರು ಶೇಕಡ ಎಂಬತ್ತೈದು ಪಾಯಿಂಟ್ ಒಂದು ಎರಡು ಇದ್ರೆ ಬಾಲಕಿಯರು ಶೇಕಡ ತೊಂಬತ್ತೊಂದು ಪಾಯಿಂಟ್ ಐದು ಎರಡು ಶೇಕಡವನ್ನ ದಾಖಲಿಸಿದ್ದಾರೆ. ಒಟ್ಟಾರೆಯಾಗಿ ಒಂದು ಪಾಯಿಂಟ್ ಒಂದು ಆರು ಲಕ್ಷ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತರಷ್ಟು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ, ಇಪ್ಪತ್ನಾಲ್ಕು ಸಾವಿರದ ಅರವತ್ತೆಂಟರಷ್ಟು ವಿದ್ಯಾರ್ಥಿಗಳು ಶೇಕಡ ತೊಂಬತ್ತೈದು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ದಾರೆ. ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಬೆಂಗಳೂರಿನ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಆರರಷ್ಟು ಉತ್ತೀರ್ಣರಾಗುವ ಮೂಲಕ ನಾಲ್ಕನೇ ಸ್ಥಾನವನ್ನು ಗಳಿಸಿದ್ದಾರೆ. ಇಲ್ಲಿಯೂ ಬಾಲಕರಿಗಿಂತ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದಾರೆ. ಬಾಲಕಿಯರು ತೊಂಬತ್ತೆರಡು ಪಾಯಿಂಟ್ ಏಳು ಒಂದು ಪರ್ಸೆಂಟೇಜ್ ಅನ್ನ ಪಡೆದುಕೊಂಡಿದ್ರೆ, ಹುಡುಗಿಯರು ಹುಡುಗರು ತೊಂಬತ್ನಾಲ್ಕು ಪಾಯಿಂಟ್ ಏಳು ಐದು ಶೇಕಡವನ್ನು ದಾಖಲಿಸಿದ್ದಾರೆ.